ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಕಾರ್ಗಳನ್ನು ಓಡಿಸ್ತಾ ಇದ್ದೀರಿ, ಯಾರ್ಯಾರು ಆಟೋಗಳನ್ನು ಓಡಿಸ್ತಾ ಇದ್ದೀರಿ, ಯಾರ್ಯಾರು ಈ ಸ್ಕೂಲ್ ವ್ಯಾನ್ಗಳನ್ನು ಓಡಿಸ್ತಾ ಇದ್ದೀರಿ, ಯಾರ್ಯಾರು ಕಾರ್ ಡ್ರೈವಿಂಗ್ ಕಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ, ಅಂದರೆ ಅವರು ಇನ್ಸ್ಟ್ರಕ್ಟರ್ ಆಗಿರ್ಬೋದು ಅಥವಾ ಡ್ರೈವರ್ಗಳಾಗಿರ್ಬೋದು, ಎಲ್ಲರೂ ಈ ವಿಡಿಯೋ ಮುಗಿಯೋ ತನಕ ದಯವಿಟ್ಟು ಕೇಳಿ. ಯಾಕೆಂದರೆ ಅದೆಷ್ಟೋ ಜನ ಇವತ್ತು ಹಳ್ಳಿಗಳಿಂದ ಟೌನ್ಗೆ ದುಡಿಮೆ ಮಾಡೋಕ್ಕೋಸ್ಕರ ಯಾವುದೋ ಒಂದು ಸೆಕೆಂಡ್ ಹ್ಯಾಂಡ್ ಕಾರು ಅಥವಾ ಹೊಸ ಕಾರುಗಳನ್ನು ಲೋನ್ ಮಾಡಿಸ್ಕೊಂಡು ಪ್ರತಿ ತಿಂಗಳು ಆ ಲೋನ್ ಕಟ್ಕೊಂಡು ಮಕ್ಕಳು ಮರಿ ಮನೆ ಬಾಡಿಗೆ ರೇಷನು ಅಂದ್ಕೊಂಡು ಜೀವನ ಮಾಡ್ಕೊಂಡದನ್ನು ನಾವು ನೋಡ್ತಾ ಇದ್ದೀವಿ. ತುಂಬ ಕಷ್ಟಪಟ್ಟು ಜೀವನ ಮಾಡ್ತಾ ಇರೋದನ್ನು. ಸೊ ಇಂಥ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿಯೋ ಅಥವಾ ದುರುಪಯೋಗ ಅಂತ ಏನು ಹೇಳ್ತೀವಿ, ಆ ಒಂದು ಕಾರಣಕ್ಕಾಗಿಯೋ ಕೆಲವೊಂದು ಘಟನೆಗಳು ನಡೆದೋಗ್ಬಿಡುತ್ತೆ. ಅಂಥ ಒಂದು ಸಂದರ್ಭದ ಒಂದು ಸಾರಿ ಏನಾದರೂ ಅಂತಹ ಒಂದು ಘಟನೆಗಳೆಲ್ಲ ಸಿಲುಕಾಕೊಂಡ್ರೆ ಜೀವನ ಪೂರ ತಾನಲ್ಲದೆ ತನ್ನ ಕುಟುಂಬ ಸಮೇತ ವ್ಯಥೆ ಪಡಬೇಕಾಗತ್ತೆ. ಸೊ ಅದರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ಚಾಲಕರು. ಕೆಲವೊಂದು ಉದಾಹರಣೆಗಳನ್ನು ನಾನು ಕೊಡ್ತೇನೆ. ಈ ಸ್ಕೂಲ್ ವ್ಯಾನ್ ಓಡಿಸ್ತಕ್ಕಂಥ ಡ್ರೈವರ್ಗಳು ಈ ಒಂದು ವಿಚಾರವನ್ನು ತಿಳ್ಕೋಬೇಕು. ಒಂದು ಉದಾಹರಣೆ ಏನು ಅಂದರೆ, ಒಬ್ಬ ಬಹಳ ಬಡತನ, ಸುಮಾರು ಒಂದು 60-65 ವರ್ಷ ಆ ವ್ಯಕ್ತಿಗೆ. ಯಾವುದೋ ಒಂದು ಓಮ್ನಿ ಕಾರು ಬಾಡಿಗೆ ಸ್ಕೂಲು ಮಕ್ಕಳನ್ನ ಕರ್ಕೊಂಬರೋ ಕೆಲಸ ಮಾಡ್ತಾ ಇರ್ತಾನೆ. ಒಬ್ರು ಪೇರೆಂಟ್ಸು ತನ್ನ 2 ವರ್ಷದ ಮಗನನ್ನ ಆ ವ್ಯಾನ್ ಡ್ರೈವರ್ ಪಕ್ಕದಲ್ಲಿ ಕೂರಿಸ್ಕೊಂಡು ಸೇಫಾಗಿ ಕರ್ಕೊಂಬರ್ತಾ ಇರ್ತಾನೆ. ಆದರೆ ಆ ಪೇರೆಂಟ್ಸ್ನು ಸರಿಯಾಗಿ ಆ ವ್ಯಾನ್ ಫೀಸ್ ಕೊಡ್ತಾ ಇರಲ್ಲ. ಆ ಡ್ರೈವರ್ಗೆ ಒಬ್ರು ತಾಯಿ ಇರ್ತಾರೆ, ವಯಸ್ಸಾಗಿರೋರು. ಅವರು ಮೆಡಿಸಿನು, ಹಾಸ್ಪಿಟ್ಲು ಖರ್ಚು, ರೇಷನ್ನು, ಮನೆ ಬಾಡಿಗೆ ಅಂತ ತುಂಬ ಕಷ್ಟದಲ್ಲಿರ್ತಾನೆ. ಈ ಡ್ರೈವರು ಸಾಕಷ್ಟು ಸರಿ ಅವನಿಗೆ ಫೀಸ್ ಕೊಡಿ ಫೀಸ್ ಕೊಡಿ ಅಂತ ಕೇಳ್ತಿರ್ತಾರೆ. ಆದರೆ ಆ ಪೇರೆಂಟ್ಸು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಸಬೂಬು ಹೇಳ್ಕೊಂಡು ಬಂದಿರ್ತಾರೆ. ಒಂದು ದಿನ ಹೇಳ್ತಾರೆ, ಮೇಡಮ್ ಏನು ಮೇಡಮ್ ಈ ಥರ ಮಾಡ್ತೀರಲ್ಲ ಅಂತಂದಿದ್ದಕ್ಕೆ ಆ ಪೇರೆಂಟ್ಸು ನನ್ನ 2 ವರ್ಷದ ಮಗನನ್ನು ಬ್ಯಾಡ್ ಟಚ್ ಮಾಡ್ದ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಅದು FIR ಆಗುತ್ತೆ. ಬೇಲು ಹೈಕೋರ್ಟ್ಗೆ ಹೋದ್ರೂ ಕೂಡ ಆ ವ್ಯಕ್ತಿಗೆ ಬೇಲ್ ಆಗಲ್ಲ. ಅಂದರೆ ಕಾನೂನು ಎಷ್ಟು ಕಠಿಣ ಆಗುತ್ತೆ ಅಷ್ಟು ದುರುಪಯೋಗ ಆಗುತ್ತೆ ಅನ್ನೋದಕ್ಕೆ ಕಾರಣ ಇಂಥವು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು, ಈ ಕ್ಯಾಬ್ಗಳನ್ನು ಓಡಿಸ್ತಕ್ಕಂಥ ಡ್ರೈವರ್ಗಳು ಈ ಒಂದು ವಿಡಿಯೋವನ್ನೇ ಕೇಳಬೇಕು. ಏನು ಅಂದರೆ, ಈ ಪಕ್ಕದಲ್ಲಿ ಒಬ್ರು ಕೂತಿರ್ತಾಳೆ, ಇವನು ಡ್ರೈವ್ ಮಾಡ್ಕೋ ಅಂತ ಹೋಗ್ತಿರ್ತಾನೆ. ಒಂದಿನ ಏನಾಗುತ್ತೆ, ಅವನ ಪ್ರೈವೇಟ್ ಪಾರ್ಟಲ್ಲಿ ಕೆರ್ಕೋತಾ ಇರ್ತಾನೆ ಪದೇ ಪದೇ. ಇದನ್ನ ಪಕ್ಕದಲ್ಲಿ ಕೂರ್ತಿರ್ತಕ್ಕಂಥ ಪ್ಯಾಸೆಂಜರು ಆ ಲೇಡಿ ಅವನ್ನ ಪದೇ ಪದೇ ನೋಡಿ ಅಬ್ಸರ್ವ್ ಮಾಡ್ತಾಳೆ, ಇವನು ಏನೋ ನನ್ನ ಜೊತೆ ಅನುಚಿತವಾಗಿ ವರ್ತನೆ ಮಾಡ್ತಾ ಇದ್ದಾನೆ ಅಂತೇಳಿ ಅವಳ ಗಮನಕ್ಕೆ ಬರುತ್ತೆ. ಆಗ ಅವನಿಗೆ ಕೇಳ್ತಾರೆ, ಏನಪ್ಪಾ ನಿನಗೆ ಇದು ನನಗೆ ನನ್ನ ಎದುರಿಗೆ ಈ ಥರ ಮಾಡ್ತಾ ಇದೆಯಲ್ಲ ಅಂತ ಕೇಳಿದಾಗ ಅವನಿಗೆ, ಮೇಡಮ್ ನನಗೆ ಇಚ್ಚಿಂಗ್ ಆಗಿದೆ, ನೀನು ಸುಳ್ಳು ಹೇಳ್ತಾ ಇದ್ದೀಯ ನೀನು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಪೊಲೀಸ್ನವರು ಇವನಿಗೆ ಬೈತಾರೆ, ಏನಪ್ಪ ನಿನಗೆ ಗೊತ್ತಾಗೋದಿಲ್ವ ನಿನಗೆ ಹೆಣ್ಮಕ್ಳ ಎದುರಿಗೆ ಈ ಥರದೆಲ್ಲ ಅನುಚಿತ ಹಾಕ್ತೀನಿ, ಅದೇ ಕೇಸ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವನ ಮೇಲೆ ಒಂದು ಕೇಸ್ ಹಾಕಿ ಕಂಪ್ಲೇಂಟ್ ಬರ್ಕೊಡಮ್ಮ ಅಂತ ಹೇಳಿ ಬರ್ಕೊಡ್ತಾರೆ. ಆಮೇಲೆ ಡ್ರೈವರು ಅವನಿಗೆ, ಡ್ರೈವರ್ ಇವ್ರಿಗೆ ಪೊಲೀಸ್ನವ್ರಿಗೆ ರಿಕ್ವೆಸ್ಟ್ ಮಾಡ್ತಾನೆ, ಸರ್ ನನಗೆ ನಿಜವಾಗ್ಲೂ ಇಚ್ಚಿಂಗ್ ಆಗಿದೆ, ಬೇಕಾದರೆ ನೀವು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸಿ ಅಂತ ಕೇಳ್ತಾನೆ. ಆಗ ಪೊಲೀಸ್ನವರು ಇವನು ಹೇಳೋದು ಸತ್ಯನ ಸುಳ್ಳು ಅಂತೇಳಿ ವೈದ್ಯರ ಹತ್ರ ಹೋಗ್ತಾನೆ. ಹೋಗಿ ಅವನನ್ನ ಚೆಕ್ ಮಾಡ್ತಾರೆ. ಮಾಡಿದಾಗ ಅವನಿಗೆ ಇಚ್ಚಿಂಗ್ ಇರೋದು ಪ್ರೈವೇಟ್ ಪಾರ್ಟ್ ಅಂತ ಇಚ್ಚಿಂಗ್ ಇರೋದು ಗೊತ್ತಾಗುತ್ತೆ. ಸೊ ಆ ನಂತರದಲ್ಲಿ ಪೊಲೀಸ್ನವರು ಆ ಅಮ್ಮನಿಗೆ, ನೋಡಮ್ಮ ಈ ಥರ ಅವನಿಗೆ ಇಚ್ಚಿಂಗ್ ಇದೆ, ಬೈ ಮಿಸ್ಟೇಕ್ ಅವನು ಆಗಾಗ ತುರ್ಕೆ ಕರ್ಕೋತಾ ಇರ್ತಾನೆ, ಅದನ್ನ ನೀನು ತಪ್ಪು ತಿಳ್ಕೋಬಾರ್ದು ಅಂತ. ಆಗ ಅವಳಿಗೂ ಗೊತ್ತಾಗುತ್ತೆ, ಪೊಲೀಸ್ನವ್ರಿಗೆ ಗೊತ್ತಾಗಿ ಅವನಿಗೆ ಅವ್ರನ್ನ ವಾಪಸ್ ಕಳಿಸ್ತಾರೆ. ಇನ್ನೊಂದು ಘಟನೆ, ಒಬ್ಬ ಇನ್ಸ್ಟ್ರಕ್ಟರ್ ಏನು ಆ ಡ್ರೈವಿಂಗ್ ಕಲಿಸುವಂತ ಒಬ್ಬ ಡ್ರೈವರು, ಕಾರ್ ಡ್ರೈವಿಂಗ್, ಒಬ್ಬಳು ಹುಡುಗಿ ಡ್ರೈವಿಂಗ್ ಕಲ್ಸೋದಕ್ಕೆ ಇವನ ಹತ್ರ ಬರ್ತಿರ್ತಾರೆ. ಸಾಕಷ್ಟು ಸರಿ ಕಲ್ಸಿರ್ತಾರೆ, ಸುಮಾರು ಒಂದು 8-10 ಕ್ಲಾಸಸ್ ಮಾಡ್ಕೊಂಡಿರ್ತಾರೆ. ಆ ಹಿಂದಿನ ದಿನದಲ್ಲಿ ಇವಳು ಡ್ರೈವಿಂಗ್ ಮಾಡ್ಬೇಕಾದ್ರೆ ಪದೇ ಪದೇ ಬ್ರೇಕ್ ಹಾಕೋದು, ತಕ್ಷಣ ತಕ್ಷಣ ಬ್ರೇಕ್ ಹಾಕೋದು ಪಟ್ ಪಟ್ ಅಂತ. ಹಿಂದ್ಗಡೆ ಬಂದು ಒಬ್ಬ ಕಾರ್ ಬಂದು ಡಿಕ್ಕಿ ಹೊಡಿತಾನೆ. ಹೊಡೆದ್ಬಿಟ್ಟು ಬಂದು ಈ ಇನ್ಸ್ಟ್ರಕ್ಟರ್ ಹತ್ರ ಬಂದ್ಬಿಟ್ಟು, ಏನಪ್ಪ ನಿನಗೆ ಗೊತ್ತಾಗೋದಿಲ್ವಾ, ಈ ಪಬ್ಲಿಕ್ ರೋಡಲ್ಲ ಬರೋದು ನೀನು, ಡ್ರೈವಿಂಗ್ ಕಲ್ಸೋದಕ್ಕೆ ಎಲ್ಲೂ ಜಾಗ ಇಲ್ಲ ನಿನಗೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸರಿಯಾಗಿ ಬೈದು ಬಿಡ್ತಾನೆ. ಇವನಿಗೆ ಸಿಟ್ಟು ಬರುತ್ತೆ. ಆ ಹುಡುಗಿನ, ಏನಮ್ಮ ನಿನಗೆ ಪ್ರಜ್ಞೆ ಇಲ್ವಾ, ನಿನಗೆ ಎಷ್ಟು ಸರಿ ಹೇಳ್ಕೊಡೋದು, ನಿನಗೆ ಗೊತ್ತಾಗೋದಿಲ್ವಾ, ನಿನಗೆ ತಕ್ಷಣ ಪಟ ಪಟ ನನಗೆ ಬ್ರೇಕ್ ಆಗ್ತೀಯಲ್ಲ, ಎಷ್ಟು ಸರಿ ಹೇಳ್ಕೊಡೋದು ನಿನಗೆ ಅಂತ ಬೈದು ಬಿಡ್ತಾನೆ. ಇದನ್ನೇ ತಗೊಂಡೋಗಿ ಆ ಪೇರೆಂಟ್ಸ್ ಹತ್ರ ಆ ಹುಡುಗಿ ಹೇಳ್ತಾಳೆ. ಪೇರೆಂಟ್ಸಿಗೆ ಇವ್ರ ಮೇಲೆ ಸಿಟ್ಟು ಬಂದ್ಬಿಡುತ್ತೆ. ಮಾರನೇ ದಿನ ಅರ್ಜೆಂಟ್ ಬೆಳಿಗ್ಗೆ 6 ಗಂಟೆಗೆ ಹೋಗ್ಬೇಕು, ಅಲ್ಲಿ ಹುಡುಗಿ ಕಾರ್ ಕಲಿಸ್ಬೇಕು ಅಂತ ಈ ಪಾಪ ಇವನು ಜಿಪ್ ಹಾಕೊಂಡ್ದಂಗೆ ಬೇಗ ಬಂದ್ಬಿಟ್ಟು ಕೂತ್ಕೊಂಡ್ಬಿಡ್ತಾನೆ ಕಾರಲ್ಲಿ ಪಕ್ಕದಲ್ಲಿ. ಇವಳು ಕೂಡ ಕಾರು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಹೋಗುವಾಗ ಇವನು ಜಿಪ್ ಹಾಕಿಲ್ದಿರೋ ವಿಚಾರ ಇವಳು ಗಮನಿಸ್ಬಿಟ್ಟು ಅವನನ್ನು ಬೈದು ಬಿಡ್ತಾಳೆ, ನೀನು ಜಿಪ್ ಹಾಕೊಂಡು ನನಗೆ ಎದುರಿಗೆ ಮಾಡ್ತಾ ಇದೀಯಾ, ಅನುಚಿತವಾಗಿ ವರ್ತನೆ ಮಾಡ್ತಾ ಇದೀಯಾ ಅಂತ ಹೇಳಿ ತಕ್ಷಣ ಅಪ್ಪ ಅಪ್ಪ ಅಮ್ಮ ಫೋನ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಒಂದು ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ಈ ಥರ ನನಗೆ ಅನುಚಿತವಾಗಿ ವರ್ತನೆ ಮಾಡ್ತಿದ್ದಾನೆ, ಜಿಪ್ ತೆಗೆದು ಓಪನ್ ಮಾಡಿ ಅಂತ.
ಅಂದರೆ ಆಗ ಏನಾಗುತ್ತೆ, ಅವನು ಪೊಲೀಸ್ನವ್ರಿಗೆ ರಿಕ್ವೆಸ್ಟ್ ಮಾಡ್ತಾನೆ, ಸರ್ ನಾನು ಬೇಗ 6 ಗಂಟೆಗೆ ಬರಬೇಕಾಗಿತ್ತು, ಜಿಪ್ ಹಾಕೊಂಡಾಗ ಮರಕ್ಕೆ ಬಂದ್ಬಿಟ್ಟೆ ಸರ್, ನನಗೆ ಇವರು ಈ ಹಿಂದಿನ ದಿನ ಈ ಥರ ಗಲಾಟೆ ಆಗಿದ್ದು ಆ ಸಿಟ್ಟಿಗೆ ರಿವೆಂಜ್ಗೋಸ್ಕರ ಇವಳು ಈ ಥರ ಮಾಡ್ತಿದ್ದಾಳೆ, ದಯವಿಟ್ಟು ನನಗೆ ಕ್ಷಮಿಸಿ, ನಾನೇನು ತಪ್ಪು ಮಾಡಿಲ್ಲ ಅಂತ ಕೇಳಿದ್ರು. ಕೊನೆಗೆ ಅವರು ಕಾಂಪ್ರಮೈಸ್ ಮಾಡಿ ತಪ್ಪಾಯಿತು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಮತ್ತೊಂದು ಘಟನೆ, ಈ ಆಟೋ ಡ್ರೈವರು ಪಾಪ ಅವನು ಸಾಲ ಮಾಡಿಕೊಂಡು ಆಟೋ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಹಿಂದ್ಗಡೆ ಒಂದು ಹುಡುಗಿ ಕೂತಿರ್ತಾಳೆ. ಇವನು ಆಟೋ ಓಡಿಸ್ಬೇಕಾದ್ರೆ ಹಿಂದ್ಗಡೆ ಆ ಮಿರರ್ ಇರುತ್ತಲ್ಲ ಮಧ್ಯದಲ್ಲಿ, ಅಲ್ಲಿ ಹಿಂದ್ಗಡೆ ನೋಡ್ತಾ ಇರ್ತಾನೆ. ಇವಳು ಏನ್ ಮಾಡ್ತಾಳೆ, ಅದನ್ನ ಗಮನಿಸ್ಬಿಟ್ಟು, ಏ ಏನಪ್ಪ ನಾನು ನೋಡ್ತಾ ಇದ್ದೀನಿ ನೀನು, ಯಾಕೆ ನಾನು ಹಿಂಗೆ ನೋಡ್ತಾ ಇದೀಯಾ, ನಡಿ ಪೊಲೀಸ್ ಸ್ಟೇಷನ್ಗೆ ಅಂತ ಕಂಪ್ಲೇಂಟ್ ಕೊಡ್ತಾಳೆ. ಪೊಲೀಸ್ನವರು ಏನಪ್ಪ ಅವನಿಗೆ ಸರಿಯಾಗಿ ಬೈದ್ರು, ಏನಯ್ಯ ನಿನ್ಗೆ ಕಾಮನ್ ಸೆನ್ಸ್ ಇಲ್ವಾ ನೀನು, ಜೀವನ ಕಷ್ಟಪಟ್ಟು ಜೀವನ ಮಾಡೋದು ಬಿಟ್ಟು ಈ ಥರ ಎಲ್ಲ ಹುಡುಗಿಯರು ನೋಡ್ಕೊಂಡು ಇದು ಮಾಡ್ಕೊಂಡು ಓಡಾಡ್ತಾ ಇದೀಯ ನೀನು, ಅನುಚಿತ ವರ್ತನೆ ಮಾಡ್ಕೊಂಡು ಅಂತ ಬೈದು ಬಿಡ್ತಾರೆ. ಆಮೇಲೆ ಅವನು ಹೇಳ್ತಾನೆ, ಸಾರ್ ನನಗೆ ಮಿರರ್ ಕೊಟ್ಟಿರೋದು ಹಿಂದ್ಗಡೆ ವೆಹಿಕಲ್ ನೋಡೋದಕ್ಕೆ, ನಾನು ಬಡವ ಸಾರ್, ನಂದು ಏನು ಆಟೋ ತುಂಬ ಹಳೇದಾಗಿದೆ, ಯಾವುದಾದ್ರೂ ಬಂದು ವೆಹಿಕಲ್ ಗುದ್ದುಬಿಟ್ರೆ ನನಗೆ ಲಾಸ್ ಆಗುತ್ತೆ ಸರ್, ನನ್ನ ಜೀವನ ಹಾಳಾಗೋಗುತ್ತೆ, ಇದ್ರ ಮೇಲೆ ನನ್ನ ಜೀವನ ನಿಂತಿರೋದು ಅಂತ ಹೇಳಿ ಪೊಲೀಸ್ನವ್ರ ಹತ್ರ ಹೇಳ್ತಾನೆ. ಪೊಲೀಸ್ನವರು ಅಬ್ಸರ್ವ್ ಮಾಡ್ತಾರೆ, ಹೌದಮ್ಮ, ಏನಮ್ಮ ನೀನೇ ಅರೆಬರೆ ಬಟ್ಟೆ ಹಾಕೊಂಡು ಬಂದ್ರೆ ಯಾರು ತಾನೇ ನೋಡೋದಿಲ್ಲ, ಈ ರೀತಿ ಅರೆಬರೆ ಬಟ್ಟೆ ಹಾಕೊಂಡು ಬರ್ತಾರೆ ಯಾರಾದ್ರೂ ರೋಡಲ್ಲಿ, ನಿನಗೆ ಪ್ರಜ್ಞೆ ಇಲ್ಲ, ನಿನಗೆ ಸಮಾಜ ಯಾವ ರೀತಿ ನೋಡ್ತದೆ ಅಂತ ನಿನಗೆ ಗೊತ್ತಿಲ್ವಾ ನಿನಗೆ? ಅವರು ಹಿಂದ್ಗಡೆ ವೆಹಿಕಲ್ ಬಂದು ಎಲ್ಲಿ ಟಚ್ ಮಾಡ್ದಂತ ಅವ್ರು ನೋಡ್ತಾರೆ, ನಿನ್ಗೆ ಯಾಕಾದ್ರೂ ನೀನು ಅರೆಬರೆ ಬಟ್ಟೆ ಹಾಕೊಂಡು ಯಾಕೆ ಬರ್ತೀಯಾ, ನೀನು ಕರೆಕ್ಟಾಗಿ ಇರ್ಬೇಕಲ್ವೇ ಅಂತ ಅವಳನ್ನು ಬೈತಾರೆ. ಬೈದು ಕೇಸು ತಗೊಳ್ದಿರಾ ಇಬ್ಬರಿಗೂ ಸಮಾಧಾನ ಮಾಡಿ ಕಳಿಸ್ತಾರೆ. ಅಂದರೆ ನಾನು ಈ ಇಷ್ಟು ಉದಾಹರಣೆಗಳನ್ನು ಯಾಕೆ ಕೊಡ್ತೀನಿ ಅಂದರೆ, ಈ ಸಮಾಜದಲ್ಲಿ ಬಹಳ ಎಚ್ಚರಿಕೆಯಿಂದ ನಾವು ಬದುಕಬೇಕು. ಕಾನೂನುಗಳು ಯಾಕೆ ಕಠಿಣ ಆಗ್ತದೆ ಅಂದರೆ, ಆ ಕಠಿಣ ಆಗೋದಕ್ಕೆ ಕಾರಣ ನಾವೇ. ಆ ಕಠಿಣ ಕಾನೂನುಗಳು ದುರುಪಯೋಗ ಆಗೋದಕ್ಕೂ ಕೂಡ ನಾವೇ. ಆದ್ದರಿಂದ ಈ ಸಮಾಜದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಬದುಕಬೇಕು, ಬಹಳ ಎಚ್ಚರಿಕೆಯಿಂದ ಜೀವನವನ್ನು ಕಂಡುಕೊಳ್ಬೇಕು. ಎಷ್ಟೋ ಜನ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ನಮ್ಮ ಮಕ್ಕಳು, ಹೆಂಡತಿ, ವಯಸ್ಸಾದವರು, ತುಂಬ ಕಷ್ಟ ಇರುತ್ತೆ. ಇಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಇಂಥ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಘಟನೆಗಳಾಗಿ ಸಿಗಾಕೊಂಡ್ರೆ ಕಾನೂನು ಹೋರಾಟ ಮಾಡೋದಕ್ಕೆ ಹಣ, ಸಮಯ, ಸಂಬಂಧಗಳು, ಈ ಸಮಾಜ ಎಲ್ಲವನ್ನ ಕಳ್ಕೊಂಡು ವ್ಯಥೆ ಪಡಬೇಕಾಗತ್ತೆ ಅಂತ ಹೇಳ್ತಾ, ಬಹಳ ಎಚ್ಚರಿಕೆಯಿಂದ ಈ ವಾಹನ ಚಾಲಕರು ಇರಬೇಕು. ಇಲ್ಲಾಂದರೆ ಭವಿಷ್ಯದಲ್ಲಿ ಬಾಡಿ ಕ್ಯಾಮ್ರಾ ಹಾಕ್ಕೊಂಡು ನಾವು ಬದುಕುವಂಥ ವ್ಯವಸ್ಥೆ ನಾವು ಕಲ್ಪಿಸ್ಕೊಟ್ಟಂಗೆ ಆಗತ್ತೆ. ಇಷ್ಟು ಹೇಳ್ತಾ ಎಲ್ಲರಿಗೂ ನಮಸ್ಕಾರ.